ನಮಸ್ಕಾರ. ಕಾಂಗ್ರೆಸ್ ಪಕ್ಷ ಮತ್ತೆ ಕಾಂಗ್ರೆಸ್ ನಾಯಕತ್ವ, ವಿಶೇಷವಾಗಿ ರಾಹುಲ್ ಗಾಂಧಿ, ಇಡೀ ದೇಶದಲ್ಲಿ ಒಂದು ವದಂತಿಯನ್ನ ಹಬ್ಬಿಸ್ತಾ ಇದ್ದಾರೆ. ಕಾಂಗ್ರೆಸ್ದು, ವಿಶೇಷವಾಗಿ ರಾಹುಲ್ ಗಾಂಧಿ ಅವರದು ಒಂದು ಮನಸ್ಥಿತಿ ಇದೆ. ಈ ಕ್ರಿಕೆಟ್ ಮ್ಯಾಚ್ ಹೋದ್ರೆ ಇವರು ಟಾಸ್ ಹಾಕ್ತಾರಲ್ಲ, ಇವ್ರು ಹೇಳ್ತಾರೆ, "Heads I win, tails you lose" ಅಂತ. ಹೆಡ್ಸ್ ಆದ್ರೆ ನಾನ್ ಗೆದ್ದೆ, ಟೈಲ್ಸ್ ಆದ್ರೆ ನೀನ್ ಸೋತೆ ಅಂತ. ದೇಶದ ಒಟ್ಟು ವ್ಯವಸ್ಥೆನ ಅಣಕಿಸುವ, ದೇಶದ ಒಟ್ಟು ವ್ಯವಸ್ಥೆ ಮೇಲೆ ಒಂದು ಪ್ರಶ್ನಾರ್ಥ ಚಿಹ್ನೆ ಮೂಡಿಸುವ, ಒಂದು ಅಪನಂಬಿಕೆ ಮೂಡಿಸುವ ಕಾರ್ಯಾಚರಣೆಯಲ್ಲಿ ಇವತ್ತು ರಾಹುಲ್ ಗಾಂಧಿಯವರು ತೊಡಗಿದ್ದಾರೆ. ಮುಂಚೆ ಎಲ್ಲ ಹೇಳಿದ್ರು, ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷನ್ ಇಂದ ನಾವು ಸೋಲ್ತಾ ಇದ್ದೀವಿ ಅಂತ EVM ಮೇಲೆ ಗೂಬೆ ಕೂರಿಸಿದ್ರು. ಅದು ಬಹಳಷ್ಟು ಚರ್ಚೆ ಆಗಿ ಸುಪ್ರೀಂ ಕೋರ್ಟ್ ಇವತ್ತು ಛೀಮಾರಿ ಹಾಕಿದೆ. ಈಗ EVM ಬಿಟ್ರು. ಬಿಹಾರಲ್ಲಿ ಸ್ಪೆಷಲ್ ಒಂದು ಇಂಟೆನ್ಸಿವ್ ರಿವಿಷನ್ ಮಾಡ್ತಾ ಇದ್ದಾರೆ ವೋಟರ್ ಲಿಸ್ಟ್. ನಾವು ಬಹಳ ಮುಂಚೆಯಿಂದನೂ ಹೇಳ್ತಾ ಇದ್ದೀವಿ, ವೋಟರ್ ಲಿಸ್ಟ್ ಶುದ್ಧೀಕರಣ ಆಗಬೇಕು. ತೀರೋಗಿರೋರೆಲ್ಲ ವೋಟರ್ ಲಿಸ್ಟ್ ಅಲ್ಲಿ ಬದುಕಿರ್ತಾರೆ, ಬದುಕಿರೋರಿಗೆ ವೋಟರ್ ಲಿಸ್ಟ್ ಅಲ್ಲಿ ಇರಲ್ಲ. ಒಂದೊಂದು ಹೆಸರು ಮೂರು ನಾಲ್ಕು ಕಡೆ ಇದೆ ಅಂತ ಇವತ್ತು ಕಾಂಗ್ರೆಸ್ ಪಾರ್ಟಿನೂ ಕೂಡ ಇದನ್ನ ಹೇಳಿದೆ. ನಾವು ಬಹಳ ಸಲ ನೋಡ್ತಾ ಇರ್ತೀವಿ, ಆಕೆ ಬಂದು, ನಮ್ಮ ಯಜಮಾನರು ಬಂದು ವೋಟ್ ಹಾಕ್ಬಿಟ್ಟು ಹೋಗ್ಬಿಟ್ರ ಅಂತ ಕೇಳಿದ್ರಂತೆ. ಆ, ಹೋಗ್ಬಿಟ್ರಮ್ಮ ಅಂತಂದ್ರೆ, ಪ್ರತಿ ಸಲ ಎಲೆಕ್ಷನ್ ಟೈಮಲ್ಲಿ ಮಾತ್ರ ಬರ್ತಾರೆ, ಆಮೇಲೆ ಸಿಗೋದಿಲ್ಲ. ಮತ್ತೆ ನಮ್ಮ ಯಜಮಾನರು ತೀರೋಗಿ 15 ವರ್ಷ ಆಯ್ತು, ಎಲೆಕ್ಷನ್ ಮಾತ್ರ ಬರ್ತಾರೆ ಅಂತ ನಾವು ಗೊತ್ತ, ಅದಕ್ಕೋಸ್ಕರ ಬೇಗ ಬಂದೆ, ಇವತ್ತೇನ ಸಿಗ್ತಾರ ಅಂತ. ಇದು ಒಂದು ಅಣಕ ವೋಟರ್ ಲಿಸ್ಟ್ ಬಗ್ಗೆ. ಸೊ ಈ ದೃಷ್ಟಿಯಿಂದ ಸ್ಪೆಷಲ್ ಇಂಟೆನ್ಸಿವ್ ರಿವಿಷನ್ ಏನ್ ಮಾಡ್ತಾ ಇದ್ದಾರೆ ಬಿಹಾರಲ್ಲಿ, ಅದರಲ್ಲಿ ಸುಮಾರು ಲಕ್ಷ ಜನ ತೀರೋಗಿರೋರ್ನ ಅವರು ಕಂಡುಹಿಡಿದಿದ್ದಾರೆ. ಮೂರ್ನಾಲ್ಕು ಕಡೆ ಹೆಸರಿರೋದನ್ನ ಕಂಡುಹಿಡಿದಿದ್ದಾರೆ. ಅದು ಸುಪ್ರೀಂ ಕೋರ್ಟ್ ಮುಂದೆನೂ ಕೂಡ ಇವತ್ತು ವಾದ ನಡೀತಾ ಇದೆ. ಸುಪ್ರೀಂ ಕೋರ್ಟ್ ಇದೆ, ಕರಡಾಗಿದೆ, ಬರ್ಲಿ, ಫೈನಲ್ ಬರ್ಲಿ ಅಂತಾನು ಕೂಡ ಅವರು ಕೂಡ ಹೇಳಿದ್ದಾರೆ. ಈಗ ರಾಹುಲ್ ಗಾಂಧಿ ಅವ್ರದ್ದು ಹೊಸ ಅಸ್ತ್ರ, ಕರ್ನಾಟಕದಲ್ಲಿ ಮತ ಕಳವು ಆಗಿದೆ. ಮೊದಲು ಹೇಳೋರು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿ ಎಲ್ಲಿ ಡಾಕ್ಟರ್ ಮಂಜುನಾಥ್ ಅವರು ಅತ್ಯಂತ ಭರ್ಜರಿ ಜಯನ ಗಳಿಸಿದ್ರು. ಆ ಜಯ ಗಳಿಸಲಿಕ್ಕೆ ಮಂಜುನಾಥ್ ಅವರ ಜನಪ್ರಿಯತೆ ಮತ್ತೆ ಈ ಭಾಗದಲ್ಲಿದ್ದ ಒಂದು ಆಂಟಿ ಕಾಂಗ್ರೆಸ್ ಫೀಲಿಂಗ್ ಏನಿತ್ತು ಅಥವಾ ಮೋದಿಯವರ ವೇವ್ ಏನಿತ್ತು, ಇದೆಲ್ಲನೂ ಕೂಡ ಸೇರ್ಕೊಂಡು ಅವತ್ತು ಮಂಜುನಾಥ್ ಅವರು ಭರ್ಜರಿ ಜಯ. ಅಲ್ಲಿ ಮತ ಕಳುವಾಗಿದೆ ಅಂತ ಹೇಳಿದ್ರು. ಜನ ಎಲ್ಲ ನಕ್ಬಿಟ್ರು, ಮಂಜುನಾಥ್ ಅವರು ಮತ ಕಳುವು ಇದು ಸೇರೋದಿಲ್ಲ ಅಂತ. ಅದಾದ್ಮೇಲೆ ಸಿದ್ದರಾಮಯ್ಯನವರು ಕ್ಲಾರಿಫಿಕೇಶನ್ ಕೊಟ್ಟರು.
ಇಲ್ಲ, ಇದು ಗ್ರಾಮಾಂತರ ಅಲ್ಲ, ಸ್ವಲ್ಪ ಕನ್ಫ್ಯೂಷನ್ ಆಗಿದೆ, ಇದು ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ ಮತ ಕಳುವು ಆಗಿದೆ, ವಿಶೇಷವಾಗಿ ಮಹದೇವಪುರದಲ್ಲಿ ಅಂತ ಹೇಳಿದ್ರು. ಅದಾದ್ಮೇಲೆ ಮಹದೇವಪುರದಿಂದ ರಾಹುಲ್ ಗಾಂಧಿಯವರು ಫ್ರೀಡಂ ಪಾರ್ಕ್ ವರೆಗೂ ಪಾದಯಾತ್ರೆ ಮಾಡೋದು ಪ್ರತಿಭಟನೆ ಅಂತನೂ ಕೂಡ ಹೇಳಿದ್ರು ಆಗಸ್ಟ್ 4ನೇ ತಾರೀಕು. ಅದು ಇವತ್ತು ಬದಲಾವಣೆಯಾಗಿ ಆಗಸ್ಟ್ 5ನೇ ತಾರೀಕು ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿ ಇವತ್ತು ಲೇಟೆಸ್ಟ್ ರಾಜಾಜಿನಗರನ ಸೇರಿಸಿದ್ದಾರೆ. ಮಹದೇವಪುರ ಮತ್ತೆ ರಾಜಾಜಿನಗರದಲ್ಲಿ ಮತ ಕಳುವು ಆಗಿದೆ ಅಂತ. ಈಗ ಪ್ರಶ್ನೆ ಇರೋದು, ಮತ ಕಳುವು ಅಂದ್ರೆ ಏನು ಅನ್ನೋದು ಪ್ರಶ್ನೆ. ಮತ ಕಳುವು ಅಂದ್ರೆ ಏನು ಅನ್ನೋದು ಒಂದು ಪ್ರಶ್ನೆ. ಮತ್ತೆ ವಿಶೇಷವಾಗಿ ರಾಜಾಜಿನಗರದ ಬಗ್ಗೆ ಉಲ್ಲೇಖ ಮಾಡಿರೋದ್ರಿಂದ ಸಿದ್ದರಾಮಯ್ಯನವರ ಬಗ್ಗೆ ನನಗೆ ಬಹಳ ಗೌರವ ಇದೆ. A man of abundant common sense, ಮತ್ತೆ ಮತದಾರರ ಮನಸ್ಥಿತಿನ ಅರ್ಥ ಮಾಡ್ಕೊಳ್ಳೋಷ್ಟು ಶಕ್ತಿ ಇದೆ. ನನ್ಗೆ ಗೊತ್ತಿಲ್ಲ, ತನ್ನ ಮುಖ್ಯಮಂತ್ರಿ ಸ್ಥಾನ ಉಳಿಸ್ಕೋಬೇಕು ಅಂತ ಒಂದು ಏಕೈಕ ಆಕಾಂಕ್ಷೆಯಿಂದನೇನೋ ರಾಹುಲ್ ಗಾಂಧಿ ಹೇಳಿರೋದಕ್ಕೆ ಜೈ ಅಂತ ಹೇಳಿದ್ದಾರೆ. ಅವ್ರು ಹೇಳಿದ್ದಾರೆ, ಮಹದೇವಪುರ ಮತ್ತೆ ರಾಜಾಜಿನಗರದಲ್ಲಿ ಮತ ಕಳುವು ಆಗಿದೆ ಅಂತ ದಾಖಲೆ ಇದೆ ರಾಹುಲ್ ಗಾಂಧಿ ಅವರ ಹತ್ರ, ಅದಕ್ಕೋಸ್ಕರ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ದಾರೆ. ನಾನು ಇದನ್ನ ರಾಜಾಜಿನಗರದ ಒಟ್ಟು ಮತದಾನಕ್ಕೆ ಕಾಂಗ್ರೆಸ್ ಬಗೆದಿರುವ ಅನ್ಯಾಯ, ಕಾಂಗ್ರೆಸ್ ತೋರಿಸಿರುವ ಅಗೌರವ, ಕಾಂಗ್ರೆಸ್ ಮಾಡಿರೋ ಅವಮಾನ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ರಾಜಾಜಿನಗರನ ನನಗೆ ಮತದಾನದ ಹಕ್ಕು ಬರಕ್ಕಿಂತ ಮುಂಚೆ ನಾನು ನೋಡ್ಕೊಂಡ್ ಬಂದಿದ್ದೀನಿ. 15 ಚುನಾವಣೆಗಳಲ್ಲಿ ನಾನು ಕಾರ್ಯ ಮಾಡಿದ್ದೀನಿ. 15 ಚುನಾವಣೆಗಳಲ್ಲಿ ಕಾರ್ಯ ಮಾಡಿದ್ದೀನಿ. ವಿಶೇಷವಾಗಿ ರಾಜಾಜಿನಗರ 77ಕ್ಕಿಂತ ಮುಂಚೆ ಬೆಂಗಳೂರು ಉತ್ತರಕ್ಕೆ ಸೇರಿತ್ತು, ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರಕ್ಕೆ. 77ರ ಡಿಲಿಮಿಟೇಷನ್ ಆದ ಮೇಲೆ ಬೆಂಗಳೂರು ದಕ್ಷಿಣಕ್ಕೆ ಸೇರ್ತು. ಸೊ ದಕ್ಷಿಣಕ್ಕೆ ಸೇರಿದ ಮೊದಲನೇ ಚುನಾವಣೆ ಕೆ ಎಸ್ ಹೆಗ್ಡೆ ಅವರು ನಿಂತಿದ್ರು ಜನತಾ ಪಾರ್ಟಿಯಿಂದ, ಕೆಂಗಲ್ ಹನುಮಂತಯ್ಯನವರು ನಮ್ಮ ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗಿದ್ರು. ಕೆ ಎಸ್ ಹೆಗ್ಡೆ ಅವರು ಗೆದ್ದು ಆಮೇಲೆ ಸ್ಪೀಕರ್ ಆಗಿದ್ದು, ಅದೊಂದು ಇತಿಹಾಸ. 80ರಲ್ಲಿ ಟಿ ಆರ್ ಶಾಮಣ್ಣ ಗೆದ್ರು, ರಾಜಾಜಿನಗರ ಲೀಡ್ ಕೊಡ್ತು. 84ರಲ್ಲಿ ಇಂದಿರಾ ಗಾಂಧಿಯವರ ಹತ್ಯೆ, ಏನು ದಾರುಣ ಹತ್ಯೆ ಆಯಿತು, ಆ ಕಾರಣದಿಂದ ನಡೆದ ಮಧ್ಯಂತರ ಚುನಾವಣೆಯಲ್ಲಿ ವಿ ಎಸ್ ಕೃಷ್ಣಯ್ಯರು ಬೆಂಗಳೂರು ದಕ್ಷಿಣದಿಂದ ಗೆದ್ರು, ಅವಲ್ಲೂ ಕೂಡ ನಾವು ಲೀಡ್ ಕೊಟ್ವು. 89ರಲ್ಲಿ ಮಾತ್ರ ಗುಂಡೂರಾವ್ ಅವರು ಚುನಾವಣೆ ನಿಂತಾಗ ವಿರೋಧ ಪಕ್ಷಗಳು ಬಿಜೆಪಿನೂ ನಿಲ್ತು, ಜನತಾ ಪಾರ್ಟಿನೂ ನಿಲ್ತು, ಗುಂಡೂರಾವ್ ಅವರು ಗೆದ್ರು. ಅದಾದ್ಮೇಲೆ ನಡೆದ ಎಲ್ಲಾ ಚುನಾವಣೆಯಲ್ಲಿ, ಅದು 91ರಲ್ಲಿ ವೆಂಕಟಗಿರಿ ಗೌಡ ಇರ್ಬೋದು, 96ರಲ್ಲಿ ಅನಂತಕುಮಾರ್ ಇರ್ಬೋದು, 98ರಲ್ಲಿ ಅನಂತಕುಮಾರ್ ಇರ್ಬೋದು, 99ರಲ್ಲಿ ಅನಂತಕುಮಾರ್ ಇರ್ಬೋದು, 2004ರಲ್ಲಿ ಅನಂತಕುಮಾರ್ ಇರ್ಬೋದು. ನಾವು ಸಾಲಾಗಿ ಬಿಜೆಪಿ ಗೆದ್ದುಕೊಂಡು ಬಂದಿದೆ. ಅದರಲ್ಲಿ ರಾಜಾಜಿನಗರದ ಕೊಡುಗೆ ಬಹಳ ದೊಡ್ಡದಾಗಿದೆ. 2008ರಲ್ಲಿ ಡಿಲಿಮಿಟೇಷನ್ ಆಯಿತು. ಡಿಲಿಮಿಟೇಷನ್ ಆಗ್ಬಿಟ್ಟು ರಾಜಾಜಿನಗರವನ್ನ ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರಕ್ಕೆ ಸೇರಿಸಿದ್ರು. ಇಲ್ಲಿ ರಾಜಾಜಿನಗರದಿಂದ ಮಹದೇವಪುರದವರೆಗೂ 8 ಅಸೆಂಬ್ಲಿ ಕ್ಷೇತ್ರ. ಈ 8ರಲ್ಲಿ 2008ರಲ್ಲಿ ರಾಜಾಜಿನಗರ, ಸಿ ವಿ ರಾಮನಗರ, ಮಹದೇವಪುರ 3 ಕಡೆ ಬಿಜೆಪಿ ಗೆಲ್ತು ಅಸೆಂಬ್ಲಿ ಮೆಂಬರ್ಸ್ ಆಗಿ. ನನ್ನ ಹತ್ರ ಇವಾಗ 2009, 2014, 2019, 2024 ನಾಲ್ಕು ಲೋಕಸಭಾ ಕ್ಷೇತ್ರಗಳ, ನಾಲ್ಕು ಲೋಕಸಭಾ ಚುನಾವಣೆಗಳ ಮತದಾನದ ವಿವರ ನನ್ನ ಹತ್ರ ಇಟ್ಕೊಂಡಿದ್ದೀನಿ. ನಾನು ಈ ಮೂಲಕ ಎಲ್ಲರ ಜೊತೆ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀನಿ. 2009ರಲ್ಲಿ ವಿಶೇಷವಾಗಿ ರಾಜ ಮತ ಕಳುವು ಅಂತ ಹೇಳ್ತಾರಲ್ಲ, ಈ ಮತ ಕಳುವಕ್ಕೆ ಆಧಾರ ಬೇಕು ಅವ್ರಿಗೆ. ಸುಮ್ಮನೆ ಗಾಳಿಲಿ ಗುಂಡು ಹಾರಿಸೋದು ಅಥವಾ ಹಿಟ್ ಅಂಡ್ ರನ್ ಮಾಡೋದು, ಇದು ಯಾರಿಗೂ ಕೂಡ ಶೋಭೆ ತರೋದಿಲ್ಲ. ನನ್ಗನ್ಸುತ್ತೆ ಫಸ್ಟ್ EVM ಅಂತಂದ್ರು. ಎಲ್ಲೆಲ್ಲಿ ಕಾಂಗ್ರೆಸ್ ಗೆದ್ದಿದೆ ಅಲ್ಲಿ EVM ಚೆನ್ನಾಗಿ ಕೆಲಸ ಮಾಡುತ್ತೆ. ಎಲ್ಲೇ ಕಾಂಗ್ರೆಸ್ ಗೆಲ್ಲಕ್ಕಾಗೋದಿಲ್ಲ, EVM ಕಾರಣದಿಂದ ಬಿಜೆಪಿ ಗೆದ್ದಿದೆ ಅಥವಾ ಬೇರೆಯವರು ಗೆದ್ದಿದ್ದಾರೆ. ಎಲ್ಲಿ ಕಾಂಗ್ರೆಸ್ ಗೆದ್ದಿದೆ ಕರ್ನಾಟಕದಲ್ಲಿ 9 ಕಡೆ ಗೆದ್ದಿದೆ ಕಾಂಗ್ರೆಸ್ ಪಾರ್ಲಿಮೆಂಟ್ ಸೀಟಲ್ಲಿ, ಅಲ್ಲೆಲ್ಲನೂ ಕೂಡ ಮತ ಕಳುವಾಗಿಲ್ಲ. ಎಲ್ಲಿ ಕಾಂಗ್ರೆಸ್ ಗೆಲ್ಲಕ್ಕಾಗಿಲ್ಲ ಅದು ಮತ ಕಳುವು. ಇದು ಒಂದು ರೀತಿಯಿಂದ ಮಾನಸಿಕ ಅಸ್ವಸ್ಥತೆ ತೋರಿಸುತ್ತೆ ಕಾಂಗ್ರೆಸ್. ರಾಹುಲ್ ಗಾಂಧಿ ಅವರ ನೇತೃತ್ವದ ಎಲೆಕ್ಷನ್ ಆದ್ಮೇಲೆ ಎಲೆಕ್ಷನ್, ಎಲೆಕ್ಷನ್ ಆದ್ಮೇಲೆ ಸೋತು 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 ಒಂದು ಹತಾಶತನ ತೋರಿಸುತ್ತೆ, ಹತಾಶತನದ ಪರಾಕಾಷ್ಠೆ ತೋರಿಸುತ್ತೆ, ಜೊತೆಗೆ ಬೌದ್ಧಿಕ ದಿವಾಳಿತನ ಕೂಡ ತೋರಿಸುತ್ತೆ. ನನಗನ್ಸುತ್ತೆ ಕಾಂಗ್ರೆಸ್ ನಾಯಕತ್ವಕ್ಕೆ ಒಬ್ಬ ಮನಃಶಾಸ್ತ್ರಜ್ಞನಿಂದ ಕೌನ್ಸೆಲಿಂಗ್ ಅಗತ್ಯ ಇದೆ. ಒಂದು ಸೋಲನ್ನ ಯಾವ ರೀತಿ ಪರಿಗಣಿಸಬೇಕು, ಯಾವ ರೀತಿ ಅವಲೋಕಿಸಬೇಕು. ಬಿಜೆಪಿನೂ ಸೋತಿಲ್ವಾ? ಬಿಜೆಪಿ 84ರಲ್ಲಿ 2 ಸೀಟ್ ಗೆದ್ದಿದ್ವು. ಆದ್ರೆ ನಾವು ಅವತ್ತೇನು ಬೇರೆ ಏನು ಹೇಳಿಲ್ಲ, ನಾವು ವಿನಮ್ರವಾಗಿ ಸ್ವೀಕರಿಸಿ ಪಕ್ಷ ಕಟ್ಟೋದು ಹೇಗೆ ಅಂತ ಕೆಲಸ ಮಾಡುದು. 89ರಲ್ಲೂ 80 ಸೀಟ್ ಗೆದ್ವು ನಾವು. 91ರಲ್ಲಿ ಗೆದ್ದೇ ಬಿಡಬೇಕಾಯಿತು, ಮಧ್ಯೆ ರಾಜೀವ್ ಗಾಂಧಿ ಹತ್ಯೆ ಆಯಿತು, ಅದು ಬೇರೆ ಪ್ರಶ್ನೆ. ಈಗ ರಾಜಾಜಿನಗರಕ್ಕೆ ಬಂದಾಗ ರಾಜಾಜಿನಗರ ಒಂದು ಸುಶಿಕ್ಷಿತ ಮತದಾರರಿಂದ, ಜಾಗೃತ ಮತದಾರರಿಂದ ಕೂಡಿರುವ ಒಂದು ಕ್ಷೇತ್ರ.
ಇಲ್ಲಿ ಮತ ಕಳುವು ಅನ್ನೋ ಪದನೇ ಒಂದು ಹಾಸ್ಯಾಸ್ಪದ. ಇದರಿಂದ ರಾಜಾಜಿನಗರ ಮತದಾರರಿಗೆ ಮತದಾನಕ್ಕೆ ಎಷ್ಟು ಅವಮಾನ ಆಗುತ್ತೋ ಅದಕ್ಕಿಂತ ಕಾಂಗ್ರೆಸ್ ಪಕ್ಷದ ಬಗ್ಗೆ ಅಸಹ್ಯ ಬರುತ್ತೆ. ಈ ರೀತಿ ಒಂದು ನಾಮಾವಳಿ ಅಥವಾ ಬಿರುದು ಕೊಡೋದಿದೆಯಲ್ಲ, ಇದು ಒಂದು ರಾಜಕೀಯ, ಅದು ಓಲ್ಡೆಸ್ಟ್ ಪಾರ್ಟಿ ಇನ್ ಇಂಡಿಯಾ ಎಂಬ 1885ರಲ್ಲಿ ಪ್ರಾರಂಭ ಆಗಿದ್ದು, ಆ ಪಕ್ಷಕ್ಕೆ ಒಂದು ಇದು ಶೋಭೆ ತರೋದಿಲ್ಲ. 2009ರಲ್ಲಿ, ಅಂದ್ರೆ ಡಿಲಿಮಿಟೇಷನ್ ಆದ್ಮೇಲೆ ರಾಜಾಜಿನಗರ ಬೆಂಗಳೂರು ಕೇಂದ್ರಕ್ಕೆ ಬಂದ್ಮೇಲೆ, ಕೇಂದ್ರ ಲೋಕಸಭಾ ಕ್ಷೇತ್ರಕ್ಕೆ ಬಂದ್ಮೇಲೆ ರಾಜಾಜಿನಗರದಲ್ಲಿ ಇದ್ದ ವೋಟರ್ಸ್ ಸಂಖ್ಯೆ 1,80,000, 1,80,000. PC Mohan ಅವಾಗ ನಮ್ಮ ಕ್ಯಾಂಡಿಡೇಟ್. ಆಗ ಪೋಲ್ ಆಗಿದ್ದ ವೋಟು 1,04,038, 1,04,038 votes poll ಆಗಿದ್ದು. ನಮ್ಮಲ್ಲಿ 60%ಗಿಂತ ಜಾಸ್ತಿ ಪೋಲ್ ಆಗಿರೋದು ಬಹಳ ಕಡಿಮೆ. ನಾವು ಬಹಳ ಟ್ರೈ ಮಾಡ್ತಾ ಇದ್ದೀವಿ, ಅದು ವೋಟರ್ ಲಿಸ್ಟ್ ಮಿಸ್ಟೇಕು, ಬೇರೆ ಬೇರೆ ಕಾರಣನೂ ನನ್ಗೆ ಗೊತ್ತಿಲ್ಲ. ಒಂದು 1,04,038 ವೋಟ್ ಪೋಲ್ ಆಯ್ತು. ಬಿಜೆಪಿ ಅಭ್ಯರ್ಥಿ PC Mohan ಮೊದಲನೇ ಸಲ ಎಂಪಿಗೆ ನಿಂತಿದ್ದು, ಅವ್ರಿಗೆ ಬಂದಿದ್ದು 51,311, 51,311 ವೋಟ್ಸ್. ಕಾಂಗ್ರೆಸ್ಗೆ ಬಂದಿದ್ದು 30,007 ವೋಟು, 30,007 ವೋಟ್ಸ್. ರಾಜಾಜಿನಗರದ ಕೊಟ್ಟ ಲೀಡ್ ಎಷ್ಟು? 21,304, 21,304 ವೋಟನ್ನ ಲೀಡ್ ಕೊಟ್ವು ನಾವು. ಅದಾದ್ಮೇಲೆ 2014 ನರೇಂದ್ರ ಮೋದಿಯವರು ನಮ್ಮ ಪ್ರಧಾನಮಂತ್ರಿ ಅಭ್ಯರ್ಥಿ, ಮೋದಿಯವರ ಹವಾ ನನಗಿನ್ನೂ ನೆನಪಿದೆ. ಚಾಯ್ ಪೇ ಚರ್ಚಾ ಅಂತ ಮಾಡಿದ ಕಾರ್ಯಕ್ರಮನೇ ಎಲ್ಲರ ಮನಸ್ಸನ್ನ ಸೆಳೆದಿತ್ತು. ಮೋದಿ ಅವತ್ತು ಮೋಸ್ಟ್ ಒಂಥರ ನೀಡೆಡ್ ಪರ್ಸನ್ ಅಂತ ಜನ ಕನ್ಸಿತ್ತು. ಆ ಚುನಾವಣೆಯಲ್ಲಿ 2014ರಲ್ಲಿ,
14.
2014ರಲ್ಲಿ ಇದ್ದ ಮತದಾರರ ಸಂಖ್ಯೆ 1,94,316. ಅಂದ್ರೆ 5 ವರ್ಷದಲ್ಲಿ 14,000 ಜನ ಮತದಾರರು ಸೇರಿದ್ರು. 18 ವರ್ಷ ದಾಟಿರೋರು ಬಂದಿದ್ರು, ಎಲ್ಲ ಸೇರಿದ್ರು, ನವ ಮತದಾರರು ಸೇರಿಸಿ. ಅದ್ರಲ್ಲಿ ಬಿಜೆಪಿ ಪೋಲ್ ಆಗಿದ್ದ ವೋಟ್ಸು 1,94,000ದಲ್ಲಿ 1,16,321 ವೋಟು ಪೋಲ್ ಆಯ್ತು. 1,16,321. ಬಿಜೆಪಿಗೆ ಎಷ್ಟು ಬಂತು? 1,16,000ದಲ್ಲಿ 76,961, ಮೋರ್ ದೆನ್ 60% ವೋಟ್ ಬಂತು ನಮಗೆ. ಕಾಂಗ್ರೆಸ್ಗೆ 28,359 ವೋಟ್ ಬಂತು. ಲೀಡ್ ಎಷ್ಟಾಯ್ತು? 48,602. ಮೋದಿ ಮೋದಿ ಇಡೀ ದೇಶದಲ್ಲಿ UPA 2ನಲ್ಲಿ ಬಂದ ಒಂದು ಹತಾಶ ಸ್ಥಿತಿ, ಒಂದು ಏನ್ ಹೇಳ್ತಾರೆ ಅಡ್ಮಿನಿಸ್ಟ್ರೇಟಿವ್ ಪಾಲಿಸಿ ಪ್ಯಾರಾಲಿಸಿಸ್ ಅಂತ ಕರಿತಾ ಇದ್ವು. ಆ ಹಿನ್ನೆಲೆಯಲ್ಲಿ ಮೋದಿಯವರು ಅಟ್ರಾಕ್ಷನ್ ಆಗಿತ್ತು, ಮೋದಿ ಬೇಕು ಅಂತ ಅನ್ಸಿತ್ತು. ಸೊ PC Mohan ಅವ್ರಿಗೆ 48,602 ವೋಟ್ ಬಂತು. 2019 ಮೋದಿಯವರು ಎರಡನೇ ಸಲ ಪ್ರಧಾನಮಂತ್ರಿ ಆಗೋದಕ್ಕೆ ಚುನಾವಣೆ ನಡೆದಾಗ ನಮ್ಮ ವೋಟು ರಾಜಾಜಿನಗರದಲ್ಲಿ 2,11,000 ಆಯಿತು. ಅಂದ್ರೆ 1,94,316 ಇದ್ದಿದ್ದು 2,11,000 ಆಯಿತು. ಪೋಲ್ಡ್ ವೋಟ್ಸ್ ಎಷ್ಟು? 1,20,752, 1,20,752. ಬಿಜೆಪಿ ಬಂದ್ ವೋಟ್ ಎಷ್ಟು? 79,265. ಕಾಂಗ್ರೆಸ್ಗೆ ಬಂದಿದ್ದು 35,261. PC ಮೋಹನ್ಗೆ, ಬಿಜೆಪಿ ಅಭ್ಯರ್ಥಿಗೆ ಬಂದ ಲೀಡ್ ಎಷ್ಟು? 44,004 ವೋಟ್, 44,004 ವೋಟ್ಸ್ ಇದು ಲೀಡ್ ಇದೆ. ಅದಾದ್ಮೇಲೆ ಮೂರನೇ ಬಾರಿ ಚುನಾವಣೆ 2024ರಲ್ಲಿ ಮೋದಿಯವರು ಮೂರನೇ ಸಲ ಪ್ರಧಾನಮಂತ್ರಿ ಹಾಕಿಂತ ಮುಂಚೆ 2024ರಲ್ಲಿ ಚುನಾವಣೆ ನಡೀತು. ಅದಕ್ಕಿಂತ ಮುಂಚೆ ಒಂದು ವರ್ಷದ ಹಿಂದೆ ರಾಜಾಜಿನಗರ ಸೇರಿದಂಗೆ ಇಡೀ ರಾಜ್ಯದಲ್ಲಿ ವಿಧಾನಸಭಾ ಚುನಾವಣೆ ನಡೀತು 2023. ಆಗ ನಮಗೆಲ್ಲ ಗೊತ್ತಿದೆ, ಗ್ಯಾರಂಟಿ ಎಲೆಕ್ಷನ್ ಅದು, ಗ್ಯಾರಂಟಿ ಪಂಚ ಗ್ಯಾರಂಟಿನೋ ಆರ್ ಗ್ಯಾರಂಟಿನೋ ಕೊಟ್ಟರು. ಅದು ಬೇರೆ ಬೇರೆ ಕಾರಣಗಳು. ಒಟ್ಟಾರೆ ಕಾಂಗ್ರೆಸ್ಸು ಆಡಳಿತಕ್ಕೆ ಬಂತು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಗಳಾದರು. ಆಗ ರಾಜಾಜಿನಗರದಲ್ಲಿ 2023ರಲ್ಲಿ ಇದ್ದ ವೋಟರ್ಸ್ ಸಂಖ್ಯೆ 2,07,529, 2,07,529 ಇಲ್ಲಿ 2023 ಅಸೆಂಬ್ಲಿನಲ್ಲಿ. ಅದರಲ್ಲಿ ಪೋಲ್ಡ್ ವೋಟ್ಸ್ 1,17,000, 1,17,000 ಪೋಲ್ ಆಯಿತು. ಬಿಜೆಪಿಗೆ 58,000 ಬಂತು, ಕಾಂಗ್ರೆಸ್ಗೆ 50,000 ಬಂತು. ಅದೊಂದು ಭಾಗ. ಅದಾದ್ಮೇಲೆ ಮಾರನೇ ವರ್ಷನೇ 2024ರ ಲೋಕಸಭಾ ಚುನಾವಣೆ ನಡೀತು. ಅಲ್ಲಿದ್ದ ವೋಟರ್ಸ್ ಸಂಖ್ಯೆ 2,01,287. ನಿಜ, ಇಲ್ಲಿ ಇವಾಗ ಸುಮಾರು ಒಂದು 5,700 ವೋಟ್ ಕಡಿಮೆ ಆಗಿದೆ. ಇದಕ್ಕೆ ಕಾರಣ ಏನಿರ್ಬೋದು? ಬಹಳಷ್ಟು ಡಿಲೀಷನ್ಸ್ ಆಯಿತು. ಕಾರಣ, ಅವರು ತಮ್ಮ ಲೋಕಲ್ ಪ್ಲೇಸಲ್ಲಿ ವೋಟ್ ಹಾಕಬೇಕು. ಉದಾಹರಣೆಗೆ ತೀರ್ಥಹಳ್ಳಿಯವರು ತೀರ್ಥಹಳ್ಳಿನೇ ವೋಟ್ ಹಾಕ್ತೀವಿ, ಮಂಗಳೂರವರು ಮಂಗಳೂರಲ್ಲ ನಾವು ವೋಟ್ ಹಾಕ್ತೀವಿ, ಉಡುಪಿಯವರು ಉಡುಪಿ ವೋಟ್ ಹಾಕ್ತೀವಿ. ಇದು ಅವ್ರವ್ರದ್ದು ಇಚ್ಛೆಗೆ. ಆ ಡಿಲೀಷನ್ನು ಇವೆಲ್ಲನೂ ಕೂಡ ಮಾಡಿದ್ದು ಕೆಲಸ ರಾಜಕೀಯ ಪಾರ್ಟಿಯವರಲ್ಲ, ಚುನಾವಣಾ ಆಯೋಗ ನೇಮಿಸಿದ BBMP ಅಥವಾ ಸರ್ಕಾರಿ ಅಧಿಕಾರಿಗಳು ಈ ಚುನಾವಣಾಗೋಸ್ಕರ ವೋಟರ್ ಲಿಸ್ಟು ಮನೆ ಮನೆಗೆ ಹೋಗಿ ಪರಿಷ್ಕರಣೆ ಮಾಡಿರೋದು. ಸೊ 2024ರ ಲೋಕಸಭೆಯಲ್ಲಿ 2,01,287 ಓಟಿತ್ತು. ಅದರಲ್ಲಿ 1,15,000 ಓಟು ಪೋಲಾಯಿತು.
ಬಿಜೆಪಿಗೆ 75,917 vote, almost 76,000 votes ನಮಗೆ ಬಂತು. ಕಾಂಗ್ರೆಸ್ಗೆ 36,488 ಬಂತು. ಲೀಡು ರಾಜಾಜಿನಗರದಿಂದ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಎಂಪಿಗೆ ರಾಜಾಜಿನಗರ ಅಸೆಂಬ್ಲಿ ಕ್ಷೇತ್ರ ಸಿಕ್ಕಿದ್ದು 39,429 ಓಟು. ಇದು ನಮ್ಮ ಹತ್ರ ಚುನಾವಣಾ ಆಯೋಗದಿಂದನೇ ಚುನಾವಣಾ ಮುಗಿದ ನಂತರ ಸಂಗ್ರಹಿಸಿರುವ ಎಲ್ಲ ವಿವರ. ನಮ್ಮ ಹತ್ರ 1994ನೇ ಇಸ್ವಿಯಿಂದ ಅಸೆಂಬ್ಲಿದು, ಪಾರ್ಲಿಮೆಂಟ್ದು ಎಲ್ಲದರದ್ದು ಕೂಡ ವಿವರ ಇದೆ. ಹೀಗೆ ಬಹಳ ಸ್ಪಷ್ಟವಾಗಿರುವಾಗ ಕಾಂಗ್ರೆಸ್ ಪಕ್ಷ ಭಾರತದ ರಾಜಕೀಯ ಪರಿಭಾಷೆಗೆ ಒಂದು ಹೊಸ ಪದವನ್ನ ಕೊಟ್ಬಿಟ್ಟಿದೆ, ಮತ ಕಳುವು ಅಂತ. ಈ ಮತ ಕಳುವು ಹೇಗೆ ಸಾಧ್ಯ? ಯಾರು ಮಾಡ್ಲಿಕ್ಕೆ ಸಾಧ್ಯ? ಇವರಿಗೆ ನಿಜವಾಗ್ಲೂ ಕೂಡ ಮತ ಕಳುವು ಬಗ್ಗೆ ಇದ್ದಿದ್ರೆ ನೀವು ಕೋರ್ಟ್ಗೆ ಹೋಗ್ಬೇಕು, ಕೋರ್ಟಲ್ಲಿ ಹೋಗಿ ಇದನ್ನೆಲ್ಲ ದಾಖಲೆಗಳನ್ನ ಇಡಬೇಕು, ಇಟ್ಟು ಪ್ರೂವ್ ಮಾಡಬೇಕು. ಅದು ಬಿಟ್ಬಿಟ್ಟು ನಾನು ಹೇಳ್ದಲ್ಲ, ಗಾಳಿಲಿ ಗುಂಡು ಹಾರಿಸೋದು, ಗಾಳಿಲಿ ಗುಂಡು ಹಾರಿಸೋದು, ಒಂದಷ್ಟು ಮೆತ್ಕೊಂಡ್ರೆ ಮೆತ್ಕೊಳ್ಳಿ ಆ ಅಪಪ್ರಚಾರ ಅಂತ ಒಂದು ಭಾವನೆ. ಈಗ ಮತ ಕಳ್ಳತನ ಅಂದ್ರೆ ಏನು? ನಾ ಹೇಗೆ ಯೋಚಿಸ್ತಾ ಇದ್ದೆ, ಒಂದು ವೇಳೆ ಪಟ್ಟಿಯಲ್ಲಿ ಮತದಾರರ ಹೆಸರು ಕೈ ಬಿಟ್ಟಿದ್ದಲ್ಲಿ, ಅಕಸ್ಮಾತ್ ಕೈ ಬಿಟ್ಟಿದ್ರೆ, ಕರಡು ಪಟ್ಟಿಯ ಪರಿಷ್ಕರಣೆಯ ಕುರಿತು ಚುನಾವಣಾಧಿಕಾರಿ ನಡೆಸುವ ಸಭೆಯಲ್ಲಿ ಕಾಂಗ್ರೆಸ್ ಪಕ್ಷ ಯಾವುದೇ ರೀತಿಯ ಆಕ್ಷೇಪನ ಯಾಕೆ ವ್ಯಕ್ತಪಡಿಸಲಿಲ್ಲ? ಮತ ಕಳುವಾಗಿದ್ರೆ ಅದು ಮಹದೇವಪುರ ಇರ್ಬೋದು, ರಾಜಾಜಿನಗರ ಇರ್ಬೋದು, ಅವ್ರು ಹೇಳಿದಾಗೆ ಬೆಂಗಳೂರು ಗ್ರಾಮಾಂತರ, ಯಾಕಂದ್ರೆ DK Shivakumar ಹೇಳ್ತಾರೆ ಬೆಂಗಳೂರು ಗ್ರಾಮಾಂತರ ಮತ ಕಳುವಾಗಿದೆ ಅಂತ, ಯಾಕೆ ಆಕ್ಷೇಪ ವ್ಯಕ್ತಪಡಿಸಲಿಲ್ಲ ಅನ್ನೋ ಒಂದು ಪ್ರಶ್ನೆ. ಎರಡನೇದು, ನಮ್ಮ ಎಲ್ಲಾ ಪಾರ್ಟಿನಲ್ಲಿ ಬೂತ್ ಲೆವೆಲ್ ವರ್ಕರ್ಸ್ ಅಂತ ಇರ್ತಾರೆ, ಅದನ್ನ BLA 2 ಅಂತ ಕರಿತೀವಿ ನಾವು. ಎಲ್ಲ ಪಾರ್ಟಿಗೂ ಕೂಡ ಅವಕಾಶ ಇದೆ. ಈ BLA 2 ತನ್ನ ತನ್ನ ಬೂತ್ನಲ್ಲಿ ವೋಟರ್ಸ್ ಲಿಸ್ಟಲ್ಲಿ ಏನಾದ್ರು ಕೂಡ ವ್ಯತ್ಯಾಸ ಕಂಡ್ರೆ ಅವನಿಗೆ ಹಕ್ಕಿದೆ ರಿಟರ್ನಿಂಗ್ ಆಫೀಸರ್ ಹತ್ರ ಮಾತಾಡೋದಕ್ಕೆ. ಸೊ ಒಂದು ವೇಳೆ ಈ ರೀತಿಯಿಂದ ಪಟ್ಟಿಯಿಂದ ಮತದಾರರ ಹೆಸರನ್ನು ಕೈ ಬಿಟ್ಟಿದ್ದೇ ಆಗಿದ್ರೆ ಈ ಬೂತ್ ಸಮಿತಿ ಅಂತ ಎಲ್ಲ ಪಕ್ಷದಲ್ಲೂ ಇರುವಾಗ ಆ ಕಾರ್ಯಕರ್ತರು ಬೂತ್ ಮಟ್ಟದಲ್ಲಿ ಗಮನ ಹರಿಸಿ ಈ ಅಂಶವನ್ನು ಅವತ್ತೇ ಚುನಾವಣಾ ಅವತ್ತೇ ಅಥವಾ ಚುನಾವಣೆ ಮುಗಿದ ಮೇಲೆ ಆದ್ರೂ ಕೂಡ ಗಮನಕ್ಕೆ ತರಬೇಕಾಗಿತ್ತು. ಲೋಕಸಭಾ ಚುನಾವಣೆ ನಡೆದಿದ್ದು ಏಪ್ರಿಲ್ 2024 ಎಲೆಕ್ಷನ್ ನಡೆದಿದ್ದು, ರಿಸಲ್ಟ್ ಬಂದಿದ್ದು ಮೇ 2024. ನಾವಿವತ್ತಿದ್ದೀವಿ ಆಗಸ್ಟ್ 1ನೇ ತಾರೀಕು 2025, ಅಂದ್ರೆ ಹೆಚ್ಚು ಕಡಿಮೆ 16 ತಿಂಗಳು, 15 ತಿಂಗಳು ಇವತ್ತು ಕಳೆದಿದೆ. 15 ತಿಂಗಳಾದ್ಮೇಲೆ ಇವ್ರಿಗೆ ಜ್ಞಾನೋದಯ ಆಗಿದೆ ಅಂತಂದ್ರೆ ಅದು ಯಾವುದೋ ಒಂದು ಪ್ರಾಣಿ ಇತ್ತಂತೆ, ಆ ಬಾಲಕ್ಕೆ ಚುಚ್ಚಿದ್ರೆ 24 ಗಂಟೆ ಆದ್ಮೇಲೆ ತಿರುಗಿ ನೋಡ್ತಾ ಇತ್ತಂತೆ. ಇದು ಅರ್ಥ ಆಗೋದಿಲ್ಲ. ಸೊ ಪಟ್ಟಿಯಲ್ಲಿ ಮತ್ತೆ ಕೈ ಬಿಟ್ಟಂತ ಮತದಾರರು ಯಾರಿಗಾದ್ರೂ ಮ್ಯಾಸಿವ್ ಆಗಿ ಬಿಟ್ಟೋಗಿದರೆ ಆ ಮತದಾರರಾದ್ರೂ ಕೂಡ ಬಂದು ಅಬ್ಜೆಕ್ಷನ್ಸ್ ಹಾಕ್ಬೇಕಾಗಿತ್ತು ಅಂತ. ಚುನಾವಣೆ ಸಮಯದಲ್ಲಿ ಆ ಬೂತಲ್ಲಿಲ್ಲ ಈ ಬೂತಲ್ಲಿಲ್ಲ ಅಂತ ಓಡಾಡೋದು ನೋಡಿದೀವಿ. ಆದ್ರೆ ಈ ರಾಹುಲ್ ಗಾಂಧಿ ಅವರು ಹೇಳ್ದಂಗೆ, ಸಿದ್ದರಾಮಯ್ಯನವರು ಅದನ್ನ ಪುನರುಚ್ಚರಿಸ್ತಾ ಇರಂಗೆ ಮತ ಕಳುವು ಅನ್ನೋದೊಂದೇನೋ ಭಾರಿ ಪ್ರಮಾದ ಆಗಿದೆ. ಆ ಕಳ್ಕೊಂಡ ಹಕ್ಕು ಕಳ್ಕೊಂಡ ಮತದಾರರು ಬಂದು ಚುನಾವಣಾ ಆಯೋಗ ತಿಳಿಸ್ಬೋದು ಅಥವಾ ಅದೊಂದು ದೊಡ್ಡ ಇಶ್ಯೂನೇ ಆಗ್ತಾ ಇತ್ತು, ಅದು ಮಾಡಲಿಲ್ಲ. ಸೊ ಹೀಗೆ ಯಾವುದೇ ದಾಖಲೆ ಇಲ್ದೇನೆ ಸುಮ್ಮನೆ ಅಪಪ್ರಚಾರ ಮಾಡ್ಕೊಂಡು ಮಾಡ್ಕೊಂಡು ಇವರು ಅಪಪ್ರಚಾರ ಮಾಡ್ತಾರೆ. ಅಮೆರಿಕಾದಲ್ಲಿ ಹೋಗಿ ಭಾರತಕ್ಕೆ ಬೈತಾರೆ, ಚೈನಾನ ಕೊಂಡಾಡ್ತಾರೆ, ಪಾಕಿಸ್ತಾನ ಅಪ್ಕೊಳ್ತಾರೆ. ಈಗ ಭಾರತದ್ದು ಡೆಡ್ ಎಕಾನಮಿ ಅಂತ ಅವ್ನು ಟ್ರಂಪ್ ಏನ್ ಹೇಳಿದ್ದಾರೆ ಅದನ್ನ ಬಹಳ ಆನಂದದಿಂದ ಹೇಳ್ತಾ ಇದ್ದಾರೆ. ಅವ್ರದೇ ಪಕ್ಷದ ಬಹಳ ಹಿರಿಯ ಸದಸ್ಯರು ರಾಹುಲ್ ಗಾಂಧಿಯ ಈ ಡೆಡ್ ಎಕಾನಮಿನ ಒಪ್ಕೊಳ್ತಾ ಇಲ್ಲ ಅನ್ನೋದು ಜ್ಞಾಪಕ ಇಟ್ಕೊಳ್ಳಿ. ಸೊ ರಾಹುಲ್ ಗಾಂಧಿ ಅವ್ರದ್ದು ಒಂದು ಇದೆ, I think ಒಂಥರ ಅದು ಮನಸ್ಥಿತಿನೇ ಆಗಿದೆ. ಅವ್ರು ಲೋಕಸಭೆಯಲ್ಲಿ ಮಾತಾಡುವಾಗ ನೋಡಿದ್ದೀನಿ, ಆಚೆ ನೋಡಿದ್ದೀನಿ, ವಿದೇಶಕ್ಕೆ ಹೋದಾಗ ನೋಡಿದ್ದೀನಿ, ಮತ್ತೆ ಇವಾಗ ಲೇಟೆಸ್ಟ್ ಬಂದು ಈ ಒಂದು ಸಂಗತಿ. ಸೊ ಹೀಗಿರುವಾಗ ಭಾರತದ ಚುನಾವಣಾ ಆಯೋಗ ಏನಿದೆ, ಇದು ಒಂದು ಸಂವಿಧಾನಾತ್ಮಕ ಸಂಸ್ಥೆ. ಭಾರತದ ಚುನಾವಣಾ ಆಯೋಗ 51ರಿಂದ ನಾನು ಹೇಳೋದು, ಫಸ್ಟ್ ಜನರಲ್ ಎಲೆಕ್ಷನ್ 51 ನವೆಂಬರ್ ಅಲ್ಲಿ ಶುರು ಆಯಿತು. ಅವತ್ತಿಂದ ಇವತ್ತವರೆಗೂ ಬಹಳ ಉತ್ತಮ ರೀತಿಯಲ್ಲಿ ಚುನಾವಣಾ, ಇಷ್ಟು ದೊಡ್ಡ ದೇಶದಲ್ಲಿ ಇಷ್ಟು ವಿವಿಧ ಭಾಷೆಗಳು, ಇಷ್ಟು ದೊಡ್ಡ ಪಾಪ್ಯುಲೇಷನ್, ಮತ್ತೆ ಎಲ್ಲರೂ ಹೇಳ್ದಂಗೆ ಅಷ್ಟು ವಿದ್ಯೆ ಇಲ್ಲದೆ ಇದ್ದ ಕಾಲದಲ್ಲಿ ಯಶಸ್ವಿಯಾಗಿ ಚುನಾವಣಾ ಕಾರ್ಯನ ಮಾಡ್ಕೊಂಡು ಬಂದಿದ್ದಾರೆ ಅಂಡ್ ವಿದೇಶಗಳು ಮೆಚ್ಕೊಂಡಿದೆ. ಹೀಗಿರುವಾಗ ಆ ಚುನಾವಣಾ ಏನು ವ್ಯವಸ್ಥೆ ಏನಿದೆ, ಮತದಾನದ ಒಂದು ವ್ಯವಸ್ಥೆ ಏನಿದೆ, ಅದನ್ನೇ ಇವತ್ತು ಅಪನಂಬಿಕೆ ಬರಂಗೆ ಮಾಡ್ಕೊಳ್ಳೋದು, ಚುನಾವಣಾ ಆಯೋಗಕ್ಕೆ ಒಂದು ರೀತಿ ಅವಹೇಳನ ಮಾಡೋದು, ಬಹಳ ಹಳೆಯ ಪಾರ್ಟಿ ಅಂತ ಅನ್ನಿಸ್ಕೊಂಡಿರುವ ಕಾಂಗ್ರೆಸ್ಗೆ ಇದು ಶೋಭೆ ತರೋದಿಲ್ಲ. ಅಂಡ್ ಭಾರತ ಇವತ್ತು ನಮಗೆ ಪ್ರಪಂಚದ್ದೇ ಅತಿ ದೊಡ್ಡ ಪ್ರಜಾತಂತ್ರ ವ್ಯವಸ್ಥೆಯ ದೇಶ. ಇಂಥ ಕಡೆ ಅತ್ಯಂತ ಪಾರದರ್ಶಕವಾಗಿ ಚುನಾವಣಾ ಕಾರ್ಯವನ್ನ ನಮ್ಮ ಚುನಾವಣಾ ಆಯೋಗ ನಡೆಸ್ಕೊಂಡು ಬಂದಿದೆ. ಚುನಾವಣಾ ಆಯುಕ್ತರನ್ನ ಇದೇ ಕಾಂಗ್ರೆಸ್ ಯಾವ ರೀತಿ ನೇಮಕ ಮಾಡ್ತಾ ಇತ್ತು? ನವೀನ್ ಚಾವ್ಲಾ ಅಂತ ಇದ್ರು.
ನವೀನ್ ಚಾವ್ಲಾದ ಹಿನ್ನೆಲೆ ನೋಡಿದ್ರೆ ಅವರ ಚುನಾವಣಾ ಆಯೋಗದ ಮುಖ್ಯಸ್ಥರನ್ನಾಗಿ ಮಾಡಿದಾಗಲೇ ಗೊತ್ತಾಯ್ತು ಇವ್ರಿಗೆ ಚುನಾವಣಾ ಆಯೋಗದ ಬಗ್ಗೆ ಹೇಗಿದೆ ಅಂತ. ತನ್ನ ಮಾಡಿದ ಕಾರ್ಯವನ್ನ ಇವತ್ತು ಮುಚ್ಚಿಟ್ಕೊಳ್ಳೋಕ್ಕೋಸ್ಕರ ಹಿಂಗೆಲ್ಲ ಮಾಡ್ತಾ ಇದ್ದಾರೆ. ಮತ್ತೆ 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 ಚುನಾವಣಾ ಆಯೋಗದ ಬಗ್ಗೆ ಸಾಮಾನ್ಯ ವ್ಯಕ್ತಿಗೆ ಇವತ್ತು ನಂಬಿಕೆ ಇದೆ. ಸಾಮಾನ್ಯ ವ್ಯಕ್ತಿಗೆ ತನ್ನ ವೋಟ್ ಬಗ್ಗೆ ನಂಬಿಕೆ ಇದೆ, ತನ್ನ ವೋಟಿಂದ ಯೋಗ್ಯ ಸರ್ಕಾರ ಬರುತ್ತೆ ಅಂತ ನಂಬಿಕೆ ಇದೆ. ಅಂತ ವ್ಯವಸ್ಥೆಗೆ ಅನುವು ಮಾಡ್ಕೊಂತಿರೋ ಚುನಾವಣಾ ಆಯೋಗದ ಬಗ್ಗೆ ಇವತ್ತು ಅವಹೇಳನ ಮಾಡೋದು, ಅಪಪ್ರಚಾರ ಮಾಡೋದು, ತಾನು ಯಾವತ್ತೋ ಒಂದು ದಿವಸ ಪ್ರಧಾನಮಂತ್ರಿ ಆಗಬೇಕು ಅಂತ ಕನಸು ಕಾಣ್ತಾ ಇರೋ ವ್ಯಕ್ತಿಗೆ ಇದು ಶೋಭೆ ತರೋದಿಲ್ಲ. ಸೊ ಈ ಹಿನ್ನೆಲೆಯಲ್ಲಿ ಮುಂಚೆ EVM ಕತೆ ಆಯಿತು, ಈಗ ಮತ ಕಳ್ಳತನ. ನಾನು ರಾಜಾಜಿನಗರದ ಒಬ್ಬ ಮತದಾರನಾಗಿ, ರಾಜಾಜಿನಗರದ ಒಬ್ಬ ಚುನಾಯಿತ ಸದಸ್ಯನಾಗಿ ಈ ಮತ ಕಳುವು ಅಂತ ಏನು ಆರೋಪ ರಾಹುಲ್ ಗಾಂಧಿಯವರು ಮಾಡಿದ್ದಾರೆ ಅಂತ ಸಿದ್ದರಾಮಯ್ಯನವರು ಪುನರುಚ್ಚರಿಸ್ತಾ ಇದ್ದಾರೆ, ಅದನ್ನ ಸಂಪೂರ್ಣವಾಗಿ ನಾನು ನಿರಾಕರಿಸ್ತೀನಿ, ಖಂಡಿಸ್ತೀನಿ. ಇದು ತಮ್ಮ ಸೋಲಿಗೆ ನಿಜವಾದ ಅವಲೋಕನ ಮಾಡ್ಕೊಳ್ದೇನೆ, ಮತದಾರರ ನಾಡಿ ಮಿಡಿತನ ಅರ್ಥ ಮಾಡ್ಕೊಳ್ದೇನೆ, ಎಲ್ಲಿ ತಮ್ಮ ಸೋಲು ರಾಹುಲ್ ಗಾಂಧಿ ಅವ್ರ ಕೆಟ್ಟ ಹೆಸರು ಬರುತ್ತೋ ಅಂತ ಒಂದೇ ಕಾರಣಕ್ಕೆ, ಅಥವಾ ಮುಂದೆ ಬರಬಹುದಾದ ಸೋಲಿಗೆ ಇವತ್ತೇ ಕೀವೇಟ್ ಹಾಕಕ್ಕೋಸ್ಕರ ಈ ರೀತಿ ಮತ ಕಳುವು ಅಂತ ಒಂದು ಹೊಸ ಪದ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಇದು ಖಂಡನೀಯ. ಇದು ಪ್ರಜಾತಂತ್ರ ವ್ಯವಸ್ಥೆಗೆ ಈ ರೀತಿಯ ಮನಸ್ಥಿತಿ ಮಾರಕ. ಇದು ನನಗನ್ಸುತ್ತೆ ಕೂಡಲೇ ಕಾಂಗ್ರೆಸ್ಸಿನ ಪ್ರಮುಖರು ನಾವೆಲ್ಲ ಅವರೆಲ್ಲರೂ ಕೂಡ ಸೇರಿಕೊಂಡು ಒಬ್ಬ ಒಳ್ಳೆ ಸೈಕ್ಯಾಟ್ರಿಸ್ಟ್ನ ಹುಡುಕಿ ಕೌನ್ಸೆಲಿಂಗ್ ಮಾಡಿಸ್ಬೇಕು. ನಾನು ಸೋಲನ್ನ ಸ್ವೀಕರಿಸಿಲ್ಲ, ಗೆಲುವನ್ನು ಮಾತ್ರ ಸ್ವೀಕರಿಸ್ತೀನಿ ಅನ್ನೋ ಮನಸ್ಥಿತಿಯಿಂದ ಆಚೆ ಬರಬೇಕು ಅಂತ ನಾನು ಕೇಳ್ಕೊಡ್ತೀನಿ. ವಿಶೇಷವಾಗಿ ರಾಜಾಜಿನಗರದ ಬಗ್ಗೆ ಉಲ್ಲೇಖ ಮಾಡಿರೋದನ್ನ ನಾನು ನನ್ನ ಪೂರ್ಣ ಶಕ್ತಿಯಿಂದ, ಪೂರ್ಣ ಒಂದು ಜಾಗೃತ ಮನಸ್ಸಿಂದ ಇದನ್ನ ನಾನು ಖಂಡಿಸ್ತೀನಿ. ರಾಜಾಜಿನಗರದ ಮತದಾರರು ಮತ ಕಳುವಿಗೆ ಅವಕಾಶ ಕೊಡೋದಿಲ್ಲ. ಇದು ನನ್ಗನ್ಸುತ್ತೆ ರಾಹುಲ್ ಗಾಂಧಿಯವರ ಈ ಹೇಳಿಕೆ ಕಾಂಗ್ರೆಸ್ಗೆ ಮಾತ್ರ ಅಪಾಯಕರ ಅಲ್ಲ, ದೇಶದ ಪ್ರಜಾತಂತ್ರ ವ್ಯವಸ್ಥೆಗೆ ಅಪಾಯಕರ ಅಂತ ಈ ಸಂದರ್ಭದಲ್ಲಿ ಬಹಳ ವಿನಮ್ರವಾಗಿ ನಾನು ತಿಳಿಸಕ್ಕೆ ಇಷ್ಟಪಡ್ತೀನಿ. ಸೊ ರಾಹುಲ್ ಗಾಂಧಿಯವರ ಮಾತು ಅಸತ್ಯದಿಂದ, ವಾಸ್ತವಾಂಶದಿಂದ ದೂರ ಇದ್ದು ಕೂಡಿರುವ ಒಂದು ಹೇಳಿಕೆ ಇದು. ಇದು ಕೇವಲ ರಾಜಕೀಯ ಪ್ರೇರಿತ ಹೇಳಿಕೆ. ಸೋಲಿಂದ ಆ ಕೆಟ್ಟ ಹೆಸರು ಬರೋದನ್ನ ನುಣುಚ್ಕೊಳ್ಳೋಸ್ಕೋಸ್ಕರ ಹೇಳಿಕೆ. ಮೋದಿಯವರ ಒಂದೇನು ಜನಪ್ರಿಯತೆ ಇದೆ, ಅದನ್ನ ನೋಡಿ ಕರುಬುವ ಮನಸ್ಥಿತಿಯ ಒಂದು ಪ್ರತೀಕ. ನಮಸ್ಕಾರ.
ಹಲೋ.